ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ನಿಮಗೆ ಒಂದು ಈ ವಿಡಿಯೋದಲ್ಲಿ ಸ್ವರ್ಣ ಗೌರಿ ವ್ರತದ ದಾರವನ್ನು ಹೇಗೆ ಸಿದ್ಧತೆ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಈ ವ್ರತದ ದಾರ ಸಿದ್ಧತೆ ಮಾಡ್ಕೊಳ್ಳಿಕ್ಕೆ ನೀವು ಅಂಗುನೂಲನ್ನು ನೀವು ತೆಗೆದುಕೊಳ್ಳಬೇಕು. ಈ ಅಂಗುನೂಲನ್ನು ನೀವು ಕೆಲವೊಂದು ಬದಲಾವಣೆಗಳನ್ನು ಸಹ ಮಾಡ್ಕೋಬೇಕು. ಮದುವೆ ಆಗಿರುವಂಥವರು 16 ಎಳೆ ದಾರ ಹಾಗೆ 16 ಗಂಟೆಗಳನ್ನು ಹಾಕಿ ನೀವು ಒಂದು ವ್ರತದ ದಾರವನ್ನು ಸಿದ್ಧತೆ ಮಾಡ್ಕೋಬೇಕು. ಹಾಗೆ ಮದುವೆ ಆಗದೆ ಇರುವಂಥವರು 5 ಎಳೆ ದಾರ ಹಾಗೆ 5 ಗಂಟುಗಳನ್ನು ಹಾಕಿ ನೀವು ವ್ರತದ ದಾರ ಸಿದ್ಧತೆ ಮಾಡ್ಕೋಬೇಕು. ವ್ರತದ ದಾರ ಹೇಗೆ ಸಿದ್ಧತೆ ಮಾಡ್ಕೋಬೇಕಂದ್ರೆ, ಅಂಗ್ನೂಲನ್ನು ನೀವು ತೆಗೆದುಕೊಂಡು 16 ಅಥವಾ 5 ಎಲೆ ಅನ್ನು ನೀವು ತೆಗೆದುಕೊಂಡು ಅದಕ್ಕೆ ನೀವು ಅರಿಶಿನಕ್ಕೆ ಸ್ವಲ್ಪ ಗಂಗಾಜಲ ಅಥವಾ ಪರಿಶುದ್ಧವಾದ ನೀರನ್ನು ಹಾಕಿ ನೀವು ಕಲಸಿ ಅದಕ್ಕೆ ನೀವು ಲೇಪನ ಮಾಡಿಕೊಂಡು ಮಧ್ಯದಲ್ಲಿ ಒಂದು ಸೇವಂತಿಗೆ ಹೂವನ್ನು ಇಟ್ಟು ಅದಕ್ಕೆ ಒಂದು ಗಂಟನ್ನು ನೀವು ಲೆಕ್ಕ ಮಾಡಿಕೊಂಡು ಮತ್ತೆ 15 ಗಂಟೆಗಳನ್ನು ನೀವು ಹಾಕಬೇಕು. ಈ ಥರ ನೀವು 16 ಗಂಟೆಗಳನ್ನು ಹಾಕಿ ನೀವು ಒಂದು ವ್ರತದ ದಾರವನ್ನು ಸಿದ್ಧತೆ ಮಾಡ್ಕೋಬೇಕು. 16 ಗಂಟೆಗಳನ್ನು ಹಾಕುವಾಗ ನೀವು 16 ಗೌರಿಯ ಒಂದು ಹೆಸರನ್ನು ಸಹ ನೀವು ಹೇಳ್ಕೋಬೇಕು. ಸ್ವರ್ಣ ಗೌರಿ, ಮಹಾಗೌರಿ, ಕಾತ್ಯಾಯಿನಿ, ಕೌಮಾರಿ, ಭದ್ರ, ವಿಷ್ಣು ಸಹೋದರಿ, ಮಂಗಳದೇವತಾ, ರಾಕೇಂದ್ರವರನ, ಚಂದ್ರಶೇಖರ ಪ್ರಿಯ, ವಿಶ್ವೇಶ್ವರ ಪತ್ನಿ, ದಾಕ್ಷಾಯಿಣಿ, ಭವಾನಿ, ಲೋಲಲೋಚನ, ಮೇನಕಾತ್ಮಜ ಮತ್ತು ಸ್ವರ್ಣಗೌರಿ. ಈ ಥರ ನೀವು 16 ಹೆಸರುಗಳನ್ನು ಹೇಳ್ಕೊಂಡು 16 ಗಂಟೆಗಳನ್ನು ಹಾಕ್ತಾ ನೀವು ಹೆಸರುಗಳನ್ನು ಹೇಳ್ಕೊಳ್ತಾ ನೀವು ಪೂಜೆಯನ್ನು ಮಾಡಿಕೊಂಡು ಈ ವ್ರತದ ದಾರವನ್ನು ಸಹ ನೀವು ಕಟ್ಕೋಬೇಕಾಗಿರುತ್ತದೆ. ಈ ರೀತಿ ನಿಮಗೆ 16 ಹೆಸರುಗಳನ್ನು ಹೇಳಲು ಬರುವುದಿಲ್ಲ ಅಂದರೆ ಓಂ ಶ್ರೀ ಸ್ವರ್ಣಗೌರಿಯೇ ನಮಃ ಅಂತ ಸಹ ನೀವು ಹೇಳ್ಕೊಂಡು ನೀವು ಗಂಟೆಗಳನ್ನು ಹಾಕಬಹುದು. ಆದರೆ ಈ ಗೌರಿ ದೇವಿಯ 16 ಹೆಸರುಗಳನ್ನು ಹೇಳ್ಕೊಳ್ಳುವುದು ತುಂಬ ಒಂದು ಒಳ್ಳೆಯದಾಗಿದೆ. ಈ ವ್ರತದ ದಾರವನ್ನು ನೀವು ಶುಕ್ರವಾರ ಬೆಳಿಗ್ಗೆ ಗೌರಿ ಕಲಸದ ಪೂಜೆಯನ್ನು ಮಾಡುವಾಗ ಮನೆಯಲ್ಲಿ ಎಷ್ಟು ಜನರು ಇರ್ತಾರೋ ಅವರೆಲ್ಲರೂ ಸಹ ಕಟ್ಕೊಂಡು ನೀವು ಪೂಜೆಯನ್ನು ಮಾಡಬೇಕು. ಹಾಗೆ ಮದುವೆ ಆಗದೆ ಇರುವಂಥವ್ರು ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕಂದ್ರೆ, ಐದರ ದಾರಕ್ಕೆ ಅರಿಶಿನವನ್ನು ಸವರಿ ಒಂದು ಸೇವಂತಿ ಹೂವನ್ನು ನೀವು ತೆಗೆದುಕೊಂಡು ಸೇವಂತಿ ಹೂವಿಗೆ ನೀವು ಒಂದು ಗಂಟೆಗಳನ್ನು ಹಾಕಿ ಎಡಗಡೆ ಬಲಗಡೆ ಬರುವ ಹಾಗೆ ನೀವು ಎರಡೆರಡು ಗಂಟುಗಳನ್ನು ಹಾಕಿ ಟೋಟಲಾಗಿ ನಮಗೆ 5 ಗಂಟುಗಳು ಬರ್ತದೆ. ಆ ರೀತಿ ಒಂದು ನೀವು ಸಿದ್ಧತೆ ಮಾಡ್ಕೋಬೇಕು. ಎಲ್ಲರೂ ಸಹ ಅದನ್ನು ಕಟ್ಕೋಬೇಕು. ಈ ವ್ರತದ ದಾರವನ್ನು ಯಾವಾಗ ಬಿಚ್ಚಬೇಕು ಅನ್ನೋದಾದರೆ, ನೀವು ಶುಕ್ರವಾರ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವಾಗ ಕಟ್ಕೊಂಡಿರ್ತೀರಿ. ಶನಿವಾರ ಅಂದರೆ ತಿರುಗಿ ದಿವಸ ಶನಿವಾರ 7ನೇ ತಾರೀಕು ಅದನ್ನು ಬಿಚ್ಚಿ ಯಾರೂ ತುಳಿಯದೇ ಇರುವಂಥ ಜಾಗಗಳಿಗೆ ಹಾಕಿ, ಇಲ್ಲವಾದರೆ ಒಂದು ಎಕ್ಕೆ ಗಿಡಕ್ಕೆ ಅದನ್ನು ಕಟ್ಟಿಬಿಡಿ.
ನಂತರದಲ್ಲಿ ನೀವು ಶನಿವಾರ ಗಣೇಶನನ್ನು ನೀವು ಪೂಜೆ ಮಾಡುವಾಗ ಗಣೇಶ ಚತುರ್ಥಿಯ ಒಂದು ವ್ರತದ ದಾರವನ್ನು ನೀವು ಕಟ್ಕೋಬೇಕು. ಅದನ್ನು ಹೇಗೆ ಸಿದ್ಧತೆ ಮಾಡ್ಕೋಬೇಕಂತ ಈಗಾಗಲೇ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. 5 ಎಲೆ ದಾರಕ್ಕೆ ಒಂದು ಸೇವಂತಿ ಹೂವನ್ನು ನೀವು ತೆಗೆದುಕೊಳ್ಳಿ. ಆ 5 ಎಲೆ ದಾರಕ್ಕೆ ಸಹ ಅರಿಶಿನವನ್ನು ನೀವು ಲೇಪನೆ ಮಾಡಲೇಬೇಕಾಗಿರುತ್ತದೆ. ಒಂದು ಸೇವಂತಿ ಹೂವನ್ನು ನೀವು ತೆಗೆದುಕೊಂಡು ಒಂದೇ ಒಂದು ಗಂಟನ್ನು ಹಾಕಿ ಮನೆಯವರು ಎಲ್ಲರೂ ಸಹ ಅದನ್ನು ಕಟ್ಕೋಬೇಕು ಗಣೇಶ ವ್ರತದ ದಾರವನ್ನು. ಇಷ್ಟು ನೀವು ಪೂಜೆಯನ್ನು ಮಾಡ್ಕೋಬೇಕಾಗಿರುವಂಥದ್ದು. ಗಣೇಶನನ್ನು ನೀವು ಎಷ್ಟು ದಿನಗಳ ಕಾಲ ಇಟ್ಕೊಳ್ತೀರಿ ಅಷ್ಟು ದಿನಗಳ ಕಾಲ ಸಹ ಆ ವ್ರತದ ದಾರವನ್ನು ಕಟ್ಕೊಂಡೇ ನೀವು ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. ಈಗಾಗಲೇ ನಾನು ನಿಮಗೆ ಒಂದು ತಿಳಿಸ್ಕೊಟ್ಟಿದ್ದೀನಿ ಗಣೇಶನನ್ನು ಯಾವ ರೀತಿ ತರಿಬೇಕು. ವಿಸರ್ಜನೆ ಬಗ್ಗೆ ನಾನು ನಿಮಗೆ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.